ಜೀವನದಲ್ಲಿ ಒಬ್ಬ ವ್ಯಕ್ತಿ ತನ್ನನ್ನು ತಾನು ಸಾಬೀತುಪಡಿಸಲು ಹಲವು ಅವಕಾಶಗಳು ಸಿಗುತ್ತವೆ. ಆದರೆ ಅವನು ತನ್ನ ಜವಾಬ್ದಾರಿಗಳಿಂದ ಓಡಿಹೋಗಿ ಸ್ವಾರ್ಥದಿಂದ ಕುರುಡನಾದಾಗ ಅವನ ಪ್ರತಿಯೊಂದು ಹೆಜ್ಜೆಯು ಅವನನ್ನು ಗಾಢ ಕತ್ತಲೆಗೆ ಕೊಂಡೊಯ್ಯುತ್ತದೆ. ಆದರೆ ಈಗ ನಾನು ಹೇಳುತ್ತಿರುವುದು ಪ್ರೀತಿಯ ಬದಲು ದುರಾಸೆಯನ್ನು ಆರಿಸಿಕೊಂಡ ವ್ಯಕ್ತಿಯ ಕತೆ. ಕೊನೆಗೆ ತನ್ನ ಸ್ವಂತ ಕರ್ತವ್ಯಗಳಿಗಾಗಿ ವಿಷಾದದ ಬೆಂಕಿಯಲ್ಲಿ ಉಳಿಯಬೇಕಾಗುತ್ತದೆ. ನನ್ನ ಹೆಸರು ವಿಕ್ರಮ್ ಮೆಹ್ತಾ. ಜನರು ನನ್ನನ್ನು ಯಶಸ್ವಿ ಉದ್ಯಮಿ ಎಂದು ಕರೆಯುತ್ತಾರೆ. ಆದರೆ ನೀವು ನನ್ನೊಳಗೆ ನೋಡಿದರೆ ನಿಮಗೇ ಎಲ್ಲ ಅರ್ಥವಾಗುತ್ತದೆ. ಜೀವನದ ಅತಿ ದೊಡ್ಡ ಅಪರಾಧಿ ನಾನೇ ಎಂದು ನಿಮಗೆ ತಿಳಿಯುತ್ತದೆ. ಇಂದು ನಾನು ನನ್ನ ಕಥೆಯನ್ನು ನಿಮಗೆ ಹೇಳುತ್ತೇನೆ. ನನ್ನನ್ನು ವಿನಾಶದ ಆಳಕ್ಕೆ ತಳ್ಳಿದ ಕಥೆ ಇದು. ಕೆಲವು ವರ್ಷಗಳ ಹಿಂದೆ ನನ್ನ ಜೀವನದಲ್ಲಿ ಎಲ್ಲವೂ ಚೆನ್ನಾಗಿತ್ತು. ನಾನು ಸುಜಾತ ಎಂಬ ಹುಡುಗಿಯನ್ನು ಮದುವೆಯಾಗಿದ್ದೆ. ಸುಜಾತ ಮುಗ್ಧ ಮಹಿಳೆ. ಅವಳ ನಗು ನಮ್ಮ ಮನೆಯನ್ನು ಬೆಳಗಿಸಿತ್ತು. ನಮ್ಮ ಮದುವೆಯ ಆರಂಭಿಕ ವರ್ಷವು ತುಂಬಾ ಸುಂದರವಾಗಿದ್ದವು. ನಮ್ಮಿಬ್ಬರಿಗೂ ಕನಸಿನ ಲೋಕವಿತ್ತು. ಸುಜಾತನಿಗೆ ಸಣ್ಣಪುಟ್ಟ ಸರ್ಪ್ರೈಸ್ಗಳು ತುಂಬಾ ಇಷ್ಟವಾಗುತ್ತಿದ್ದವು. ನಾನು ಅವಳಿಗೆ ಪ್ರತಿದಿನ ಮಲ್ಲಿಗೆ ಹೂವು ತರುತ್ತಿದ್ದೆ. ಅವಳು ನನ್ನ ನೆಚ್ಚಿನ ಆಹಾರವನ್ನು ನನಗೋಸ್ಕರ ತಯಾರು ಮಾಡುತ್ತಿದ್ದಳು. ನಮ್ಮ ಸಂಬಂಧ ನಂಬಿಕೆ ಮತ್ತು ಪ್ರೀತಿಯ ಮೇಲೆ ಆಧಾರವಾಗಿತ್ತು. ಆದರೆ ಅವಳು ಕಾಲದೊಂದಿಗೆ ಜನರು ಬದಲಾಗುತ್ತಾರೆ ಎಂದು ಆಗಾಗ ಹೇಳುತ್ತಿದ್ದಳು. ಮತ್ತು ನಾನು ಕೂಡ ಈಗ ಬದಲಾಗಿದ್ದೇನೆ. ಹಣದ ದುರಾಸೆ, ಖ್ಯಾತಿ ಹಸಿವು ಮತ್ತು ಪ್ರದರ್ಶಿಸುವ ಬಯಕೆ ನನ್ನನ್ನು ನನ್ನ ಹೆಂಡತಿಯಿಂದ ದೂರ ಮಾಡಿತು. ಆ ದಿನ ನನ್ನ ಜೀವನದಲ್ಲಿ ಅತಿ ದೊಡ್ಡ ತಿರುವು ತಂದಿತು. ಒಂದು ದಿನ ಸುಜಾತಳಿಗೆ ಆರೋಗ್ಯ ಸರಿಯಿಲ್ಲವೆಂದು ನಾವು ಡಾಕ್ಟರ್ ಬಳಿ ಹೋದೆವು. ಆಗ ಡಾಕ್ಟರ್ ನಮಗೆ ರಿಪೋರ್ಟ್ ನೀಡಿ, ಮೆಹ್ತಾ ಅವರೇ, ನಿಮ್ಮ ಹೆಂಡತಿಗೆ ಕೊನೆ ಹಂತದ ಕ್ಯಾನ್ಸರ್ ಇದೆ ಎಂದು ಹೇಳಿದರು. ಇದು ಡಾಕ್ಟರ್ನ ದೊಡ್ಡ ಹೇಳಿಕೆಯಾಗಿತ್ತು. ನಂತರ ಸ್ವಲ್ಪ ದಿನಗಳವರೆಗೆ ನಾನು ಸುಜಾತಾಳ ಗುಣಕ್ಕಾಗಿ ಸ್ವಲ್ಪ ಸಹಾನುಭೂತಿ ತೋರಿಸಿದೆ. ಆದರೆ ದಿನ ಕಳೆದಂತೆ ನನ್ನ ಆಲೋಚನೆಗಳು ಕೆಟ್ಟದಾಗುತ್ತಿದ್ದವು. ಸುಜಾತಳಿಗೆ ಕ್ಯಾನ್ಸರ್ ಇದೆ, ಅವಳು ಹೆಚ್ಚು ಕಾಲ ಬದುಕುವುದಿಲ್ಲವಾದರೆ ನಾನು ಮತ್ತೊಂದು ಮದುವೆ ಏಕೆ ಆಗಬಾರದೆಂದು ಯೋಚಿಸಿದೆ. ಹಾಗೆ ನಾನು ನೀಲಾಳನ್ನು ಏಕೆ ಮದುವೆಯಾಗಬಾರದು? ನಾನು ಅವಳನ್ನು ಕೆಲವು ತಿಂಗಳ ಹಿಂದೆ ಒಂದು ಬಿಸಿನೆಸ್ ಪಾರ್ಟಿಯಲ್ಲಿ ಭೇಟಿಯಾದೆ. ಅವಳು ತುಂಬಾ ಸುಂದರವಾಗಿ, ಮಾಡರ್ನ್ ಹುಡುಗಿ ಮತ್ತು ಸ್ಟೈಲಿಶ್ ಆಗಿದ್ದಳು. ಅವಳ ಮುಂದೆ ಸುಜಾತ ನನಗೆ ಹಳೆಯ ಕಾಲದ ಮಹಿಳೆಯಂತೆ ಕಾಣುತ್ತಿದ್ದಳು. ಸುಜಾತ ನನಗೆ ಔಷಧಿಗಳ ಬಗ್ಗೆ ಹೇಳುತ್ತಲೇ ಇರುತ್ತಿದ್ದಳು. ವಿಕ್ರಮ್, ಈ ಇಂಜೆಕ್ಷನ್ ನನಗೆ ತುಂಬಾ ಮುಖ್ಯ ಎಂದು ಡಾಕ್ಟರ್ ಹೇಳಿದ್ದಾರೆ. ಅದನ್ನು ದಯವಿಟ್ಟು ನನಗೆ ತಂದುಕೊಡಿ. ಅವಳು ಹಾಗೆ ಕೇಳಿದಾಗಲೆಲ್ಲ ನಾನು ಅದನ್ನು ಮುಂದೂಡುತ್ತಿದ್ದೆ. ಸುಜಾತ, ಈಗ ನಮ್ಮ ಬಳಿ ಹಣದ ಕೊರತೆ ಇದೆ, ನಂತರ ನೋಡೋಣ. ಆದರೆ ನನಗೆ ವಾಸ್ತವವಾಗಿ ಯಾವುದೇ ಹಣದ ಕೊರತೆ ಇರಲಿಲ್ಲ. ನಾನು ನನ್ನ ಹಣವನ್ನು ನೀಲಾಳ ಉಡುಗೊರೆಗೆ ಮತ್ತು ಅವಳ ಜೊತೆ ಪಾರ್ಟಿ ಮಾಡಲು ಖರ್ಚು ಮಾಡುತ್ತಿದ್ದೆ. ಆದರೆ ಪ್ರತಿದಿನ ಸುಜಾತ ನನ್ನ ಬಳಿ ಔಷಧಿಗಾಗಿ ಹಂಬಲಿಸುತ್ತಾ ಔಷಧಿ ತಂದುಕೊಡಿ ಎಂದು ಒತ್ತಾಯಿಸುತ್ತಿದ್ದಳು. ರಾತ್ರಿಯಾದರೆ ಅವಳ ನರಳಾಟ ನನಗೆ ಕೇಳುತ್ತಿತ್ತು. ಕೆಲವೊಮ್ಮೆ ಅವಳು ನನ್ನ ಪಾದಗಳನ್ನು ಹಿಡಿದು ದಯವಿಟ್ಟು ನನ್ನನ್ನು ಉಳಿಸಿ, ನಾನು ಬದುಕಲು ಬಯಸುತ್ತೇನೆ ಎಂದು ಹೇಳುತ್ತಿದ್ದಳು. ಆದರೆ ಅವಳು ಕಣ್ಣೀರು ಹಾಕಿಕೊಂಡು ಬೇಡಿಕೊಂಡರೂ ಸಹ ಅವಳ ವಿಷಯಕ್ಕೆ ನನ್ನ ಮನಸ್ಸು ತುಂಬಾ ಕಲ್ಲಾಗಿತ್ತು. ಆದರೆ ನನ್ನ ಮನಸ್ಸಿನಲ್ಲಿ ಒಂದು ವಿಷಯ ಮಾತ್ರ ಉಳಿದಿತ್ತು. ಸುಜಾತ ಯಾವಾಗ ಸಾಯುತ್ತಾಳೆ ಮತ್ತು ನಾನು ಯಾವಾಗ ಸ್ವತಂತ್ರನಾಗುತ್ತೇನೆ ಎಂಬ ಆಲೋಚನೆ ನನ್ನಲ್ಲಿತ್ತು. ಹೀಗೆ ದಿನಗಳು ಕಳೆದವು. ಸುಜಾತಾಳ ಸ್ಥಿತಿ ಹದಗೆಟ್ಟಿತು. ಒಂದು ರಾತ್ರಿ ಅವಳು ನನ್ನನ್ನು ತುಂಬಾ ಪ್ರೀತಿಯಿಂದ ನೋಡುತ್ತಾ ಮೃದುವಾಗಿ ಹೇಳಿದಳು, ವಿಕ್ರಮ್, ನಾನು ಸತ್ತರೆ ನೀವು ನನ್ನನ್ನು ಕ್ಷಮಿಸುತ್ತೀರಾ? ಏಕೆಂದರೆ ನಾನು ನಿಮ್ಮನ್ನು ಸಂತೋಷವಾಗಿಡಲು ಸಾಧ್ಯವಾಗಲಿಲ್ಲ. ಹೀಗೆ ಹೇಳಿದ ನಂತರ ಅವಳ ಉಸಿರಾಟವು ತುಂಬಾ ನಿಧಾನವಾಯಿತು. ನಾನು ಅವಳ ಮೃತದೇಹವನ್ನು ನೋಡದೆ ಮನೆಯಿಂದ ಹೊರಬಂದೆ. ನನ್ನ ಮನಸ್ಸಿನಲ್ಲಿ ಅವಳ ಬಗ್ಗೆ ಯಾವುದೇ ದುಃಖವಿರಲಿಲ್ಲ. ಬದಲಾಗಿ ನನ್ನೊಳಗೆ ಯೋಚಿಸಿದೆ, ನನ್ನ ದಾರಿ ಈಗ ಸ್ಪಷ್ಟವಾಯಿತು. ಸುಜಾತಾಳನ್ನು ಸಂಕಟದಿಂದ ಸಾಯಲು ಬಿಟ್ಟು ನಾನು ಮನೆಯಿಂದ ಆಚೆ ಬಂದೆ. ಆದರೆ ತಿರುಗಿ ಹೋಗಿ ನೋಡಿದಾಗ ಸುಜಾತ ಅಲ್ಲಿ ಎಲ್ಲೂ ಕಾಣಲಿಲ್ಲ. ಮತ್ತೆ ನಾನು ಅವಳ ಬಗ್ಗೆ ತಲೆಕೆಡಿಸಿಕೊಳ್ಳಲಿಲ್ಲ. ನಾನು ಅಂದು ಅಂದುಕೊಂಡೆ, ಮುಂದಿನ ತಿಂಗಳು ನೀಲಾಳ ಜೊತೆ ಮದುವೆ ಮಾಡಿಕೊಳ್ಳುತ್ತೇನೆ ಎಂದು. ಆಗ ನನಗೆ ಹೊಸ ಹೆಂಡತಿ, ಹೊಸ ಉತ್ಸಾಹ, ಹೊಸ ಲೋಕ. ನನ್ನ ಜೀವನ ಈಗ ಪರಿಪೂರ್ಣವಾಗುತ್ತದೆ ಎಂದು ನಾನು ಭಾವಿಸಿದೆ. ಆಗ ನಾನು ಯೋಚಿಸಿದೆ, ನಾನು ಮದುವೆಯಾದ ಮೇಲೆ ವಿದೇಶಕ್ಕೆ ಏಕೆ ಹೋಗಬಾರದು ಎಂದು. ನಾನು ಅಮೆರಿಕಾದಲ್ಲಿ ಒಂದು ದೊಡ್ಡ ಕಂಪನಿ ಕೆಲಸಕ್ಕೆ ಅರ್ಜಿ ಸಲ್ಲಿಸಿದೆ. ನನ್ನ ಅದೃಷ್ಟ ನೋಡಿ, ನನಗೆ ಆ ಕೆಲಸ ಸಿಕ್ಕಿತು ಮತ್ತು ನಾನು ತುಂಬಾ ಸಂತೋಷಪಟ್ಟೆ. ಈಗ ನಮ್ಮ ಜೀವನ ತುಂಬಾ ಚೆನ್ನಾಗಿರುತ್ತದೆ ಎಂದು ನಾನು ಭಾವಿಸಿದೆ. ಹೀಗೆ ನಾವು ಇಬ್ಬರೂ ಅಮೆರಿಕ ತಲುಪಿದೆವು. ಎಲ್ಲವೂ ಅದ್ಭುತವಾಗಿ ಕಾಣುತ್ತಿತ್ತು. ಆದರೆ ಅಮೆರಿಕಾದಲ್ಲಿ ನನಗೆ ವಿಧಿ ನನ್ನ ಜೀವನದಲ್ಲಿ ಇಷ್ಟೊಂದು ತಿರುವು ಕಾದಿರಿಸುತ್ತದೆ ಎಂದು ನನಗೆ ತಿಳಿದಿರಲಿಲ್ಲ. ಅದನ್ನು ನಾನು ತಿಳಿದುಕೊಳ್ಳಲು ನನಗೆ ಬಹಳ ಸಮಯ ತೆಗೆದುಕೊಳ್ಳಲಿಲ್ಲ. ನಾನು ಅಮೆರಿಕವನ್ನು ಎಂದೂ ಊಹಿಸಿರಲಿಲ್ಲ. ನನ್ನ ಕನಸಿನಲ್ಲಿ ನಾನು ಯಾವಾಗಲೂ ನೋಡುತ್ತಿದ್ದ ದೇಶದ ಚಿತ್ರ. ಎತ್ತರವಾದ ಕಟ್ಟಡಗಳು, ಅಗಲವಾದ ರಸ್ತೆಗಳು ಮತ್ತು ಸುತ್ತಲೂ ದೀಪಗಳು. ನೀಲಾ ಮತ್ತು ನಾನು ನ್ಯೂಯಾರ್ಕ್ ವಿಮಾನ ನಿಲ್ದಾಣದಲ್ಲಿ ಇಳಿದಾಗ ನನ್ನ ಎದೆಯಲ್ಲಿ ವಿಚಿತ್ರವಾದ ಹೆಮ್ಮೆಯ ಭಾವನೆ ಮೂಡಿತು. ನೋಡು ನೀಲಾ, ಈಗ ನಮ್ಮ ಜೀವನ ಸಂಪೂರ್ಣವಾಗಿ ಬದಲಾಗಿದೆ. ನಾನು ಅವಳ ಕೈ ಹಿಡಿದು ಹೇಳಿದೆ. ಅವಳು ಮುಗುಳ್ನಕ್ಕಳು. ಹೌದು ವಿಕ್ರಮ್, ಈಗ ನಾವು ಯಾವ ತರಗತಿ ಸೇರಿದೆವೋ ಅದೇ ತರಗತಿಯಲ್ಲಿ ಇರುತ್ತೇವೆ. ಹೋಟೆಲ್ ಕೋಣೆಯಲ್ಲಿ ಕುಳಿತು ನಾನು ಸಂದರ್ಶನದ ತಯಾರಿ ನಡೆಸುತ್ತಿದ್ದೆ ಮತ್ತು ನೀಲಾ ಶಾಪಿಂಗ್ ಮಾಡುವುದರಲ್ಲಿ ನಿರತಳಾಗಿದ್ದಳು. ಆಗ ನಾನು ಅಂದುಕೊಂಡೆ, ನನಗೆ ಬೇಗ ಕೆಲಸ ಸಿಗಬೇಕು, ಆಗ ಜೀವನ ಸುಖವಾಗಿರುತ್ತದೆ ಎಂದು. ಮತ್ತು ಕಂಪನಿಯು ತುಂಬಾ ದೊಡ್ಡದಾಗಿತ್ತು. ನಾನು ಅಲ್ಲಿ ಸೆಟ್ಲ್ ಆದರೆ ಎಲ್ಲವೂ ನಮ್ಮ ನಿಯಂತ್ರಣದಲ್ಲಿರುತ್ತದೆ. ಆದರೆ ವಿಧಿಯಾಟ ಯಾರಿಗೂ ತಿಳಿದಿಲ್ಲ. ನಾನು ಮರೆತಿದ್ದ ಮುಖ ಸಂದರ್ಶನದ ದಿನ ನನ್ನ ಎದುರಿಗೆ ಬಂದಿತು. ನಾನು ನನ್ನ ದುಬಾರಿ ಸೂಟ್ ಧರಿಸಿ, ನನ್ನ ಕೂದಲುಗಳನ್ನು ಸರಿಪಡಿಸಿಕೊಂಡು ಆತ್ಮವಿಶ್ವಾಸವನ್ನು ಹೊರಹಾಕಿದೆ. ನಾನು ನಗುತ್ತಾ ಕಂಪನಿ ಕಟ್ಟಡವನ್ನು ಪ್ರವೇಶಿಸಿದೆ. ಕೌಂಟರ್ ರೂಮಿನಲ್ಲಿ ಕುಳಿತಿದ್ದ ಹುಡುಗಿ ಹೇಳಿದಳು, ದಯವಿಟ್ಟು ನಿಮ್ಮ ಹೆಸರು ಹೇಳಿ. ಆಗ ನಾನು ಹೇಳಿದೆ, ವಿಕ್ರಮ್ ಮೆಹ್ತಾ ಎಂದು. ನಿಮ್ಮನ್ನು ಸಿಇಒ ಅವರು ಚೇಂಬರಿಗೆ ಕರೆಯುತ್ತಿದ್ದಾರೆ. ನಾನು ಖುಷಿಯಿಂದ ಅವರ ಚೇಂಬರಿಗೆ ಹೋಗಿ ಬಾಗಿಲು ತೆರೆದಾಗ ಅಲ್ಲಿ ನನಗೆ ಆಘಾತವಾಯಿತು. ನಾನು ನೋಡಿದ ಆ ಮುಖ ನನ್ನ ಆತ್ಮವನ್ನು ನಡುಗಿಸಿತು. ನನ್ನ ಮುಂದೆ ನಿಂತಿದ್ದು ಬೇರೆ ಯಾರೂ ಅಲ್ಲ, ಸುಜಾತ. ಹೌದು, ಅದೇ ಸುಜಾತ, ನಾನು ಸಾಯಲು ಬಿಟ್ಟಿದ್ದ ನನ್ನ ಮೊದಲ ಹೆಂಡತಿ. ಅವಳ ಮುಖ ಈಗ ಮೊದಲಿನಷ್ಟು ಮುಗ್ಧವಾಗಿರಲಿಲ್ಲ. ನೋಟದಲ್ಲಿ ಭಯವಿತ್ತು ಮತ್ತು ಅವಳ ಮುಖದಲ್ಲಿ ಆತ್ಮವಿಶ್ವಾಸ ಎದ್ದು ಕಾಣುತ್ತಿತ್ತು. ದುಬಾರಿ ಉಡುಗೆ, ಬ್ರ್ಯಾಂಡೆಡ್ ಆಭರಣ ಮತ್ತು ಕೈಯಲ್ಲಿ ಒಂದು ಫೈಲ್ ಹಿಡಿದುಕೊಂಡು ಕುರ್ಚಿಯ ಮೇಲೆ ಕುಳಿತಿದ್ದಳು. ಅವಳು ನನ್ನನ್ನು ನೋಡಿ ಮುಗುಳ್ನಕ್ಕಳು. "ನಮಸ್ಕಾರ ಮಿಸ್ಟರ್ ವಿಕ್ರಮ್ ಮೆಹ್ತಾ." ಅವಳನ್ನು ನೋಡಿದ ತಕ್ಷಣ ನನ್ನ ತುಟಿಗಳು ಒಣಗಿದವು. ನನ್ನ ಬಾಯಿಂದ ಒಂದು ಮಾತು ಸಹ ಹೊರಗೆ ಬರಲಿಲ್ಲ. ಅವಳು ಹಗುರವಾದ ನಗುವಿನಿಂದ ಹೇಳಿದಳು, "ಹೌದು ವಿಕ್ರಮ್, ನಾನೇ ನಿಮ್ಮ ಮೊದಲ ಹೆಂಡತಿ ಸುಜಾತ ಮತ್ತು ಈ ಕಂಪನಿ ನನ್ನದು." ಆ ಮಾತು ಕೇಳುತ್ತಲೇ ನನ್ನ ಕಣ್ಣುಗಳ ಮುಂದೆ ಕತ್ತಲೆ ಆವರಿಸಿದಂತಾಯಿತು. ಕುರ್ಚಿ ಇಲ್ಲದಿದ್ದರೆ ನಾನು ಬೀಳಬಹುದಿತ್ತು. ಆ ರೂಮಿನಲ್ಲಿ ಸ್ವಲ್ಪ ಸಮಯದವರೆಗೆ ಮೌನವಿತ್ತು. ನಂತರ ಸುಜಾತ ತಣ್ಣನೆ ಸ್ವರದಲ್ಲಿ ಕೇಳಿದಳು, "ಹೇಗಿದ್ದೀಯಾ ವಿಕ್ರಮ್? ನೀನು ನಿನ್ನ ಜೀವನದಲ್ಲಿ ಸಂತೋಷವಾಗಿದ್ದೀಯಾ?" ಎಂದು ಕೇಳಿದಳು. ಮೇಲೆ ಎದ್ದು ಅವಳು ನನ್ನನ್ನು ತಬ್ಬಿಕೊಂಡಳು. ಆಗ ನನಗೆ ಮಾತನಾಡಲು ಆಗಲಿಲ್ಲ. ನಾನು ತೊದಲುತ್ತಾ, "ನೀನು ಹೇಗೆ ಬದುಕಿದ್ದೀಯಾ?" ಎಂದು ಸುಜಾತನನ್ನು ಕೇಳಿದೆ. ಆಗ ಸುಜಾತ ಹೇಳಿದಳು, "ನೀವು ನನಗೆ ಔಷಧಿಗಾಗಿ ಹಂಬಲ ಹುಟ್ಟಿಸಿದೆ. ಆ ದಿನ ನನ್ನ ಸ್ನೇಹಿತನೊಬ್ಬ ಚಿಕಿತ್ಸೆಗಾಗಿ ನನ್ನನ್ನು ಅಮೆರಿಕಾಗೆ ಕರೆತಂದ. ಸಮಯಕ್ಕೆ ಸರಿಯಾಗಿ ಚಿಕಿತ್ಸೆ ನೀಡಿದರೆ ನಾನು ಬದುಕುತ್ತೇನೆ ಎಂದು ವೈದ್ಯರು ಹೇಳಿದರು ಮತ್ತು ನಾನು ಬದುಕಲು ನಿರ್ಧರಿಸಿದೆ." ಈ ಮಾತನ್ನು ಹೇಳುವಾಗ ಅವಳ ಕಣ್ಣಲ್ಲಿ ಯಾವುದೇ ಕೋಪವಿರಲಿಲ್ಲ, ಆದರೆ ಅದೇ ತಣ್ಣನೆ ಭಾವನೆ ಇತ್ತು. "ವಿಕ್ರಮ್, ನೀನು ನನ್ನ ಜೊತೆ ಇಲ್ಲವೆಂದು ನಾನು ಸಾಯಲಿಲ್ಲ. ಆ ನಿರ್ಧಾರದಿಂದ ಇಂದು ನಾನು ಈ ಸ್ಥಾನದಲ್ಲಿದ್ದೇನೆ." ಆಗ ನಾನು ಸುಜಾತಳಿಗೆ, "ಸುಜಾತ, ನನ್ನ ಮಾತು ಕೇಳು. ನಾನು ಅಸಹಾಯಕನಾಗಿದ್ದೆ." ನನ್ನ ಮಾತು ಕೇಳಿ ಅವಳು ನಕ್ಕಳು. ಆಗ ಅವಳು ಹೇಳಿದಳು, "ಇಲ್ಲ ವಿಕ್ರಮ್, ನೀನು ಸ್ವಾರ್ಥಿಯಾಗಿದ್ದೆ. ನಾನು ಅನಾರೋಗ್ಯದಿಂದ ಬಳಲುತ್ತಿದ್ದ ಕಾರಣ ನೀನು ನನ್ನನ್ನು ಬಿಟ್ಟು ಹೋದೆ. ಆದರೆ ನಾನು ಆ ಪರಿಸ್ಥಿತಿಯಲ್ಲೂ ನಿನ್ನನ್ನೇ ಬಯಸುತ್ತಿದ್ದೆ." ಆಗ ನಾನು ಸುಜಾತನ ಬಳಿ, "ನನಗೆ ಒಂದು ಅವಕಾಶ ಕೊಡು, ನನ್ನ ತಪ್ಪನ್ನು ನಾನು ಸರಿಪಡಿಸಿಕೊಳ್ಳುತ್ತೇನೆ" ಎಂದು ಹೇಳಿದಾಗ ಅವಳು, "ಈಗ ತುಂಬಾ ತಡವಾಗಿದೆ" ಎಂದು ಹೇಳಿದಳು. ಮತ್ತೆ ಅವಳು ಹೇಳಿದಳು, "ನಾನು ನಿನಗೆ ಕೆಲಸ ಕೊಡಲು ಫೋನ್ ಮಾಡಿಲ್ಲ. ಜೀವನ ಹೇಗೆ ತಿರುಗುತ್ತದೆ ಎಂಬುದನ್ನು ತೋರಿಸಲು ನಾನು ನಿನಗೆ ಫೋನ್ ಮಾಡಿದೆ." ಅಷ್ಟರಲ್ಲಿ ಬಾಗಿಲು ತೆರೆದು ನೀಲಾ ಒಳಗೆ ಬಂದು, "ವಿಕ್ರಮ್, ಸಂದರ್ಶನ ಮುಗಿದಿದೆ, ನಾವು ಶಾಪಿಂಗಿಗೆ ಹೋಗಬೇಕು" ಎಂದು ಕೇಳಿದಳು. ಆಗ ಸುಜಾತ ನೀಲಾಳನ್ನು ನೋಡಿ ಮುಗುಳ್ನಗೆಯಿಂದ, "ಇವಳು ನಿನ್ನ ಹೊಸ ಹೆಂಡತಿಯೇ?" ನೀಲಾ ಆಶ್ಚರ್ಯದಿಂದ ಸುಜಾತಳನ್ನು ನೋಡಿದಳು. ಆಗ ನೀಲಾ, "ವಿಕ್ರಮ್, ಇವರು ಯಾರು?" ವಿಕ್ರಮ್ ಹೇಳುವ ಮೊದಲೇ ಸುಜಾತ ಹೇಳಿದಳು, "ಇವನು ನನ್ನ ಗಂಡ, ನನ್ನನ್ನು ಸಾಯಲು ಬಿಟ್ಟು ಹೋದ ಗಂಡ. ಮತ್ತೆ ನಾನು ಅದೇ ಮಹಿಳೆ." ಆ ಮಾತನ್ನು ಕೇಳಿ ನೀಲಾಳ ಮುಖ ಕಳೆಗುಂದಿತು. ಅವಳು ನನ್ನನ್ನೇ ದಿಟ್ಟಿಸಿ ನೋಡಿದಳು. ಆಗ ನೀಲಾ ಹೇಳಿದಳು, "ವಿಕ್ರಮ್, ಇದೇನು? ನಿನ್ನ ಹೆಂಡತಿ ಜೀವಂತವಾಗಿದ್ದಾಳೆಂದು ನೀನು ನನಗೆ ಎಂದೂ ಹೇಳಲಿಲ್ಲವಲ್ಲವೇ?" ಆಗ ನಾನು ನೀಲಾಳಿಗೆ ಹೇಳಲು ಹೊರಟೆ. ಆದರೆ ಅವಳು ಕೋಪದಿಂದ ಕೂಗಿದಳು, "ನೀನು ಸುಳ್ಳುಗಾರ! ನಾನು ನಿನಗಾಗಿ ಎಲ್ಲವನ್ನೂ ಬಿಟ್ಟು ಬಂದೆ ಮತ್ತು ನೀನು ನನಗೆ ಸುಳ್ಳು ಹೇಳಿದೆ.
ಈಗ ನಾನು ನಿನ್ನೊಂದಿಗೆ ಬದುಕಲು ಸಾಧ್ಯವಿಲ್ಲ ಎಂದು ಹೇಳಿ ಅವಳು ಹೊರಗೆ ಬಂದಳು. ನಾನು ಅಲ್ಲೇ ನಿಂತಿದ್ದೆ. ಆಗ ಸುಜಾತ ಹೇಳಿದಳು, ವಿಕ್ರಮ್, ಜೀವನ ಯಾರೂ ಇಲ್ಲದಿದ್ದರೂ ನಿಲ್ಲುವುದಿಲ್ಲ. ನೀನು ನಿಷ್ಪ್ರಯೋಜಕ ಎಂದು ಭಾವಿಸಿ ಬಿಟ್ಟು ಹೋದ ವ್ಯಕ್ತಿ ಕೆಲವೊಮ್ಮೆ ನಿಮಗೆ ಪಾಠವಾಗುತ್ತಾನೆ ಎಂದು ಹೇಳಿ ಸುಜಾತ ಸೆಕ್ಯೂರಿಟಿಗೆ ಫೋನ್ ಮಾಡಿ ದಯವಿಟ್ಟು ಇವರನ್ನು ಹೊರಗೆ ಕರೆದುಕೊಂಡು ಹೋಗಿ ಎಂದು ಹೇಳಿದಳು. ಆಗ ನಾನು ಹೊರಗೆ ಬಂದೆ. ಹೊರಗೆ ತಣ್ಣನೆ ಗಾಳಿ ಬೀಸುತ್ತಿತ್ತು. ಆದರೆ ನನ್ನೊಳಗೆ ವಿಷಾದದ ಬೆಂಕಿ ಉರಿಯುತ್ತಿತ್ತು. ನೀಲಾ ನನ್ನನ್ನು ಬಿಟ್ಟು ಹೋಗಿದ್ದಳು. ನನ್ನಲ್ಲಿ ಹಣವಾಗಲಿ ಅಥವಾ ಸಂಬಂಧವಾಗಲಿ ಉಳಿದಿರಲಿಲ್ಲ. ಒಂಟಿತನ ಮತ್ತು ನಾನು ಮಾಡಿದ ಅಪರಾಧ ಮಾತ್ರ ಇಂದು ನನ್ನಲ್ಲಿ ಉಳಿದುಕೊಂಡಿತ್ತು. ನಾನು ಎಲ್ಲವನ್ನೂ ಕಳೆದುಕೊಂಡು ನಗರದ ಬೀದಿಗಳಲ್ಲಿ ಅಲೆದಾಡುತ್ತಿದ್ದೆ. ನಾನು ಒಂದು ಉತ್ತಮ ಜೀವನದ ಕನಸು ಕಂಡೆ. ಆದರೆ ಈಗ ನಾನು ಯೋಚಿಸಿದ್ದೆ, ಆ ದಿನ ನಾನು ಸುಜಾತಾಳ ಕೈ ಹಿಡಿದಿದ್ದರೆ ಎಷ್ಟು ಚೆನ್ನಾಗಿರುತ್ತಿತ್ತು ಮತ್ತು ನಾನು ಅಂದು ಸ್ವಾರ್ಥಿಯಾಗದಿದ್ದರೆ ಎಷ್ಟು ಚೆನ್ನಾಗಿತ್ತು. ನನ್ನ ಜೀವನ ಇಂದು ಹೀಗಿರುತ್ತಿರಲಿಲ್ಲ. ಸತ್ಯ ಎಂದರೆ ನಾವು ಬಿಟ್ಟು ಹೋಗುವವರು ನಮಗೆ ಪಾಠ ಕಲಿಸುತ್ತಾರೆ. ನಾವು ಮಾಡಿದ ತಪ್ಪು ನಮಗೆ ಪ್ರೀತಿ ಮತ್ತು ವಿಶ್ವಾಸವೇ ಜಗತ್ತಿನ ಶ್ರೇಷ್ಠ ಸಂಪತ್ತು ಎಂದು ಕಲಿಸುತ್ತದೆ. ಪ್ರೀತಿಯಲ್ಲಿ ತ್ಯಾಗವೇ ಶ್ರೇಷ್ಠ ಸಂಪತ್ತು. ದುರಾಸೆ ಮತ್ತು ಸ್ವಾರ್ಥ ಯಾವಾಗಲೂ ವ್ಯಕ್ತಿಯನ್ನು ವಿನಾಶದತ್ತ ಕೊಂಡೊಯ್ಯುತ್ತದೆ. ಸ್ನೇಹಿತರೆ, ಈ ನನ್ನ ಕತೆ ನಿಮಗೆ ಇಷ್ಟವಾಯಿತು ಎಂದು ಭಾವಿಸುತ್ತೇನೆ. ಸ್ನೇಹಿತರೆ, ನಿಮ್ಮಲ್ಲಿ ನನ್ನದೊಂದು ವಿನಂತಿ, ನೀವು ನಮ್ಮ ವಿಡಿಯೋ ನೋಡುತ್ತೀರಾ, ಆದರೆ ಲೈಕ್ ಕೊಡುವುದನ್ನು ಮರೆಯುತ್ತೀರಾ. ನಿಮ್ಮ ಒಂದು ಲೈಕ್ನಿಂದ ನಮಗೆ ಮತ್ತಷ್ಟು ಹೊಸ ವಿಡಿಯೋ ಮಾಡಲು ಸ್ಫೂರ್ತಿದಾಯಕವಾಗುತ್ತದೆ. ಹಾಗಾಗಿ ಲೈಕ್ ಕೊಟ್ಟು ವಿಡಿಯೋ ನೋಡಿ. ಹಾಗೆ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.